ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನಿಮಗೆ ಭಾಗ್ಯದ ನಿಧಿಯ ಬಗ್ಗೆ ಹೇಳಲಾಗ್ತದೆ. ಅಂದರೆ ಭಾಗ್ಯ ಇದ್ರೆ ನಿಧಿ ಹೇಗೆ ಮನೆಗೆ ಬರ್ತದೆ ಅನ್ನೋದ್ರ ಬಗ್ಗೆ ಬಹಳ ಮಹತ್ವಪೂರ್ಣವಾದ ಉದಾಹರಣೆ. ಒಂದು ಮನೆ ಇತ್ತು, ಅಲ್ಲಿ ಅಪ್ಪ ಅಮ್ಮ ತೀರಿ ಹೋದ್ರು. ಆವಾಗ ಅಣ್ಣ ತಮ್ಮದಿರು ಇಬ್ರು ಇಬ್ರು ಇದ್ರು, ಅವರಿಗಿಬ್ರಿಗೂ ಮದುವೆ ಆಗಿತ್ತು. ಅವರ ಅಂದ್ರೆ ಅಣ್ಣನ ಹೆಂಡತಿ ತಮ್ಮನ ಹೆಂಡತಿ ಪದೇ ಪದೇ ಜಗಳ ಜಗಳ ಜಗಳ, ಇದು ಹಾಗೂ ನಿಮ್ಗೆ ಎಲ್ಲ ಕಡೆ ಇರೋದೇ ಗೊತ್ತಿದೆ ನಿಮ್ಗೆ. ಒಂದು ದಿವಸ ಏನಾಯ್ತು ಅಂತಂದ್ರೆ ಜಗಳ ಇಲ್ಲಿ ತನಕ ತೀರ್ಮಾನಕ್ಕೆ ಬಂತು. ದೊಡ್ಡ ಮಗನ ಹೆಂಡತಿ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ಲು, ನಮ್ಮ ಮನೆಯವರೇ ಎಲ್ಲವನ್ನು ದುಡಿಬೇಕು, ಇವರು ಕುತ್ಕೊಂಡು ತಿನ್ನುವರು. ಅಂದ್ರೆ ತಮ್ಮ ಜಾಸ್ತಿ ದುಡಿತಾ ಇರ್ಲಿಲ್ಲ, ಅವನು ಬಸ್ತಿಗೆ ಧರ್ಮ ಕಾರ್ಯ ಇಂಥದ್ದೆಲ್ಲ ಮಾಡ್ತಾ ಇದ್ದ. ಆದ್ರೆ ಹೊಲದಲ್ಲಿ ಗದ್ದೆಯಲ್ಲಿ ಜಾಸ್ತಿ ದುಡಿತಾ ಇರ್ಲಿಲ್ಲ ಸಣ್ಣವನು. ಅವಳ ಜಗಳದಿಂದ, ಸತತ ಜಗಳದಿಂದ ಇಬ್ಬರದು ಬೇರೆ ಬೇರೆ ಮನೆ ಆಯ್ತು. ಅಂದ್ರೆ ಮನೆ ಅಂದ್ರೆ ಏನು, ಆ ಕಡೆ ಕೋಣೆಗಳು ಇವ್ರದ್ದು, ಆ ಕಡೆ ಕೋ ಈ ಕಡೆ ಕೋಣೆ ಇವ್ರದ್ದು ಅಷ್ಟೇ. ನಿಮ್ಮ ಮಧ್ಯದಲ್ಲಿ ಒಂದು ಗೋಡೆನೂ ಇರ್ಲಿಲ್ಲ, ಸಣ್ಣದೊಂದು ಪರದೆ ತರ ಏನೋ ಒಂದು ಇತ್ತು ಇಬ್ಬರ ಇಬ್ಬರಿಗೆ ಆ ಅಂದ್ರೆ ಡಿವೈಡ್ ಮಾಡುವಂಥದ್ದು. ಮಧ್ಯದಕ್ಕೆ ಒಂದು ಗೋಡೆ ತರ, ಒಂದು ಗೋಡೆ ಅಲ್ಲ ಅದು, ಒಂದು ಪರದೆ ತರ ಏನೋ ಇತ್ತು. ಅರ್ಥ ಆಯ್ತು? ಹ್ಮ್. ಇನ್ನಿಷ್ಟ ಆದ್ಮೇಲೆ ಈಗ ಇವನಿಗೆ ಹೊರಗಡೆ ಕೆಲಸ ಜಾಸ್ತಿ ಬರೋದಿಲ್ಲ ತಮ್ಮನಿಗೆ. ಆದ್ರೂ ಕೂಡ ಇವನು ಧರ್ಮಾತ್ಮ ಮನುಷ್ಯ ಇದ್ದ. ಗದ್ದೆ ಹೂಡೋದಿಕ್ಕೆ ಅಂತೇಳಿ ಯಾರ್ದೋ ಪಾಪ ಎತ್ತುಗಳನ್ನು ತಗೊಂಡು ಹೋಗಿ, ಸ್ವಂತದ ಎತ್ತಿರ್ಲಿಲ್ಲ ಅವನ ಕಡೆ, ಯಾರ್ದೋ ತಗೊಂಡು ಪಾಪ ಹೋದ, ಗದ್ದೆ ಹೂಡ್ತಾ ಇದ್ದ. ಸಂಜೆ ಐದು ಗಂಟೆ ಆಯ್ತು, ಎತ್ತುಗಳಿಗೆ ಪಾಪ ಹಸಿವಾಗಿದೆ. ಅಷ್ಟೊತ್ತಿಗಾಗ್ಲೇನೆ ಖಳಕ್ ಅಂತ ಹೇಳಿ ಏನೋ ಒಂದು ಹೊಡಿತು ನೇಗ್ಲಿಗೆ. ಅಲ್ಲಿ ಕೆದ್ರಿ ನೋಡ್ದ, ದೊಡ್ಡದೊಂದು ಹಂಡೆ ಸಿಕ್ತು ನೋಡ್ರಿ. ಹಾ, ಅದರಲ್ಲಿ ವಜ್ರ ವೈಡೂರ್ಯ ಬಂಗಾರ ಎಲ್ಲ ತುಂಬಿತ್ತು. ಅದನ್ನ ಪಾಪ ಯಾರ್ದೋ ಏನೋ ಅಂತ ಹೇಳಿ ಒಂದು ಜಾಗ ಅಲ್ಲೇ ಹಂಗೇನೆ ಮುಚ್ಚಿಬಿಟ್ಟ. ಅದನ್ನ ಹಂಗೇನೆ ಮುಚ್ಚಿದ. ಮತ್ತೆ ಎತ್ತುಗಳನ್ನ ಬಿಟ್ಬಿಟ್ಟ ಪಾಪ. ಅವಕ್ಕೆ ಸಮಯ ಆಗಿತ್ತು, ಅವು ಮೇದಿಗೆ ಹೋಗ್ಬಿಟ್ಟು ಪಾಪ ತಿನ್ನೋದಿಕ್ಕೆ ಎತ್ತುಗಳು. ಮನೆಗೆ ಬಂತ ಸುಸ್ತಾಗಿ ಸ್ವಲ್ಪ ಊಟ ಮಾಡ್ದ. ಯಾವಾಗಲೂ ಕೆಲಸ ಮಾಡ್ದವನಲ್ಲ ಇವನು, ಬಹಳ ಸುಸ್ತಾಗಿತ್ತಲ್ಲ, ಊಟ ಮಾಡ್ದ, ಮಲಗ್ದ. ಅವನು ಸ್ವಲ್ಪ ಸ್ವಲ್ಪ ನಿದ್ದೆ ಬರ್ತಾ ಇದೆ. ಆವಾಗ ಹೆಂಡ್ತಿಗೆ ಹೇಳ್ದ, ಇವತ್ತು ಏನಾಯ್ತು ಗೊತ್ತಾ, ಗದ್ದೆ ಹೂಡ್ಬೇಕಿದ್ರೆ ಅಲ್ಲಿ ಒಂದು ದೊಡ್ಡ ಚಿನ್ನ ಬಂಗಾರ ಬೆಳ್ಳಿ ತುಂಬಿದ್ದು ಹಂಡೆ ಸಿಕ್ತು. ಹಾ, ಹೆಂಡ್ತಿಗೆ ಆಶ್ಚರ್ಯ ಆಯ್ತು. ನೀವು ಏನ್ರಿ ಮತ್ತೆ ನೀವು ಇಷ್ಟು ತಣ್ಣಗೆ ಬಂದು ಹಿಂಗ ಆರಾಮಾಗಿದ್ದೀರಲ್ಲ ನೀವು ತರದ್ ಬಿಟ್ಟು. ಅವನ ಅಂದ, ಇರ್ಲಿ ಬಿಡೆ, ನಾಳೆ ತಗೊಂಬಂದ್ರ ಆಯ್ತು, ನನ್ಗೀಗ ಬಹಳ ಸುಸ್ತಾಗಿದೆ ಅಂತಂದ. ಏ ನೀವೇನು ಮನುಷ್ಯರ ಜಾತಿನ ಏನು, ಹಂಗೆ ಹಿಂಗೆ ಸಿಕ್ಕಾಪಟ್ಟೆ ಬೈದ್ಲು, ಬಹಳ ಭಯಂಕರ ಬೈದ್ಲು. ಅವಾಗ ಇದು ಏನಾಗ್ತಿತ್ತು ಈ ವಿಷಯ ಪಕ್ಕದ ಮನೆಯಲ್ಲಿ ಎಲ್ಲ ಅವಳು ಅಣ್ಣನ ಹೆಂಡ್ತಿದ್ದಾಳಲ್ಲ, ಅವಳೆಲ್ಲ ಕೇಳ್ಸ್ಕೊಂತಿದ್ಲು ಏನೇನಾಗ್ತೈತೆ ಅಂತೇಳಿ. ಆವಾಗ ಆ ಮನುಷ್ಯ ಏನಂದ ಗೊತ್ತಾ, ಇವನು ಇರ್ಲಿ ಬಿಡೆ, ನನಗೀಗ ನಿದ್ದೆ ಬರ್ತಾ ಇದೆ, ನಾನು ಆ ಅದು ಕಳೆದು ಎಲ್ಲಿಗೂ ಹೋಗೋದಿಲ್ಲ, ಮತ್ತೆ ಅದೇನು ತೆಂಗಿನ ಮರ ಇದೆಯಲ್ಲ, ಮೂರನೇ ತೆಂಗಿನ ಮರ, ಅದರಿಂದ ಒಂದು ಎರಡು ಅಡಿ ಮೂರು ಅಡಿ ದೂರದಲ್ಲಿನೇ ಅದಿದೆ. ನಾನು ಅಲ್ಲಿಗೊಂದು ಕಪ್ಪು ಕಲ್ಲನ್ನು ಇಟ್ಟು ಬಂದಿದ್ದೇನೆ, ಅದರ ಕೆಳಗಡೆನೆ ಅದು ಹಂಡೆ ಇದೆ ಅಂತ ಹೇಳ್ದ. ಇರ್ಲಿ ಬಿಡೆ ಅಂತಂದ. ಹೆಂಡತಿ ಇಷ್ಟು ಬೈದ್ಲು ಇಷ್ಟು ಬೈದ್ಲು ಇಷ್ಟು ಬೈದ್ಲು, ನೀನೇನು ಮನುಷ್ಯ ಆಗಿ ಹುಟ್ಟಿದ್ಯಾ, ನೀನೇನು ಮನುಷ್ಯ ಜಾತಿ ಇದೆಯಾ, ನೀನು ಯಾಕಾರ ಮದುವೆ ಆದೆ, ನಿನಗೆ ಯಾಕೆ ಸಂಸಾರ ಬೇಕು, ಹಾಂಗ್ ಭಯಂಕರ ಬೈದ್ಲು ಎಲ್ಲ. ಬೈದು ಹೇಳಿದ್ಲು. ಅದಕ್ಕೆ ಇವನಂದ, ಬಿಡೇ ನನಗೆ ನಿದ್ದೆ ಬರ್ತಾ ಇದೆ, ಅಕಸ್ಮಾತ್ ಏನಾರ ನನ್ನ ನಿನ್ನ ಭಾಗ್ಯದಲ್ಲಿ ಆ ಸಂಪತ್ತಿದ್ರೆ ಇಲ್ಲಿಗೆ ತಾನೇ ತಾನು ಬಂದು ಅದು ಬೀಳುತ್ತದೆ ಅಂತ ಹೇಳ್ದ. ಗರ್ರ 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 ನಿದ್ದೆ ಮಾಡಕ್ ಶುರು ಮಾಡ್ಬಿಟ್ಟು. ಅವನು ಯಾವ ರೀತಿ ವ್ಯಕ್ತಿ ಇರ್ಬೋದು ನೀವೇ ವಿಚಾರ ಮಾಡ್ರಿ. ಅವನು ನಿದ್ದೆ ಮಾಡಕ್ ಶುರು ಮಾಡ್ದ. ಇವಳು ಹತ್ತು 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 ಗೋಳಾಡಿ ಎಲ್ಲ ಮಾಡಿ ಕೈಯೆಲ್ಲ ಮೈಕೈಯೆಲ್ಲ ಪರ್ಚ್ಕೊಂಡು ಹೆಂಡತಿ ಅವಳು ಮಲಗದ್ಲು. ಗಂಡ ಹೆಂಡತಿ ಮಲಗಿದ್ರಲ್ಲ. ಈಗ ಅತ್ತಿಗೆ ಕೇಳಿಸ್ಕೊಂಡಿದ್ಲಲ್ಲ ಅಲ್ಲಿ ಅಲ್ವಾ, ಅವಳು ಹೋಗಿ ಗಂಡನಿಗೆ ಹೇಳಲು, ಹಿಂಗಿಂಗಾಗಿದ್ದೀರಿ ಹಿಂಗಿಂಗಾಗಿದ್ದೀರಿ, ನಿಮ್ಮ ತಮ್ಮನಿಗೆ ಈ ಒಡವೆ ಹಂಡೆ ಎಲ್ಲ ಸಿಕ್ಕಿದ್ದೀರಿ, ಅವನು ಮೂರ್ಖ ಬಿಟ್ಟು ಬಂತಾನೆ, ಹೋಗಿ ನೀವು ತಗೋಬರ್ರಿ ಅಂತೇಳಿ ಚೀಲ ಗೀಲ ಎಲ್ಲ ಕೊಟ್ಟು ಗಂಡನ್ನ ತಳ್ಳಿ ಮನೆಯಿಂದ ಕಳಿಸ್ಬಿಟ್ಲು. ಗಂಡ ಹೋದ, ಕಲ್ಲು ಎತ್ತದ, ಹಂಡೆ ಇದ್ದಿದ್ದು ಸತ್ಯ ಇದೆ. ಹಂಡೆ ಎತ್ತಿ ನೋಡ್ದ, ಅದರ ಒಳಗಡೆ ಅವನ ಕರ್ಮದಿಂದ ಅವನಿಗೆ ಚೇಳುಗಳು ಹಾವು ಹಲ್ಲಿ ಎಲ್ಲ ಕಂಡುಬಿಟ್ಟು ಅವನಿಗೆ. ಯಾಕೆ ಅವನು ಪಾಪಾತ್ಮ ಇದ್ದ, ಕರ್ಮ ಇತ್ತ ಅವನು. ಅವನು ವಿಚಾರ ಮಾಡ್ದ, ಹಾ ನನ್ನನ್ನ ಸಾಯಿಸ್ಬೇಕು ಅಂತ ಹೇಳಿ ಈ ರೀತಿ ಕುತಂತ್ರ ಮಾಡಿದ್ದಾರೆ, ಹಾ ಅವ್ರನ್ನೇ ನಾನು ಸಾಯಿಸ್ತೀನಿ ಅಂತ ಹೇಳಿ ದುರ್ಬುದ್ಧಿ ಉಪಯೋಗ ಮಾಡಿಬಿಟ್ಟ ಅವನು. ದುರ್ಬುದ್ಧಿ ಉಪಯೋಗ ಮಾಡಿ ಅದನ್ನ ಬಾಯಿ ಕಟ್ಟಿ ಹಂಗೇನೆ ತಗೊಂಬಂದ್ಬಿಟ್ಟ. ತಗೊಂಬಂದು ಇವ್ರ ಗಂಡ ಹೆಂಡತಿ ಮಲಗಿದ್ರಲ್ಲ, ಅಂದ್ರೆ ತಮ್ಮ ತಮ್ಮ ತಮ್ಮನ ಹೆಂಡತಿ ಮೇಲಿನಿಂದ ಹಂಚು ತೆಗೆದು ಅವುಗಳನ್ನೆಲ್ಲ ಕೆಳಗಡೆ ಸುರಿದ, ಕೆಳಗಡೆ ಇವ್ರ ಮನೆಗೆ ಕಚ್ಚಿ ಸಾಯ್ಲಿ ಇವ್ರು ನನ್ನ ಮಕ್ಕಳು ಇಬ್ಬರು ಅಂತ ಹೇಳಿ. ಆಯ್ತಿಲ್ಲ, ಸುರಿದ ಕೆಳಗಡೆ ಬಿತ್ತು. ಬಿದ್ದು ಕೂಡಲೇ ಅದೇನು ಪಳ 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 ವಜ್ರ ವೈಡೂರ್ಯಗಳು ಬಂಗಾರ ಎಲ್ಲ ಇತ್ತು, ಹೊಳೆಯೋದಿಕ್ಕೆ ಶುರುವಾಯ್ತು. ಆವಾಗ ಹೆಂಡತಿಗೆ ಎಚ್ಚರಾಯ್ತು. ಆ ಇವನು ಓಡೋಗ್ಬಿಟ್ಟ, ಸುರಿದ ಮೇಲೆ ಅಣ್ಣ ಓಡಿ ದೂರ ಓಡೋಗ್ಬಿಟ್ಟ. ಇವಾಗ ಪಳ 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 ಎಲ್ಲ ಹೊಳಿತಾ ಇದೆ. ಆ ಗಂಡನ ಎಬ್ಸ್ಬಿಟ್ಲು ಅವಾಗ. ಹಾ ಎಬ್ಸಿ ನೋಡ್ರಿ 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 ಬಂತು ಹಂಡೆ ಅಂತ. ಅದಕ್ಕೆ ಗಂಡ ಅಂತ ಅವಾಗ, ಹಾ ನಾ ಹೇಳಿಲ್ವಾ ನಿನಗೆ ಭಾಗ್ಯ ಇದ್ದರೆ ನಮ್ಮ ಮನೆಗೆ ಸಂಪತ್ತು ಹುಡುಕಿ ಬರ್ತದೆ ಅಂತ ಹೇಳಿಲ್ವಾ, ಹಾಕ ಮೂಗಾಗ ಹಾಕ, ಕಣ್ಣಾಗ ಹಾಕ, ಕಿವಿಗೆ ಹಾಕ, ಬಾಯಿಗೆ ಹಾಕ, ಎಲ್ಲ ಕಡೆ ಎಲ್ಲಿ ಎಲ್ಲಿ ಏನ್ ಬೇಕಾದ್ರೆ ಒಡವೆ ಹಾಕಳ ಅಂತ ಹೇಳ್ಬಿಟ್ಟ. ಯಾರು? ತಮ್ಮ. ಸತ್ಯಾಂಶ ಏನಿದೆ ಅಂತಂದ್ರೆ, ಯಾರ್ದು ಭಾಗ್ಯದಲ್ಲಿ ಯಾವ್ದಿದೆ ಅದು ಹೇಗೆ ತಾನೇ ತಪ್ಪುತ್ತೆ, ಅದು ವಿಧಿ ಇದೆ ಅದು ಅಲ್ವಾ. ಬೇರೆಯವರಿಗೆ ಅಕಸ್ಮಾತ್ ಬೇಕು ಅಂದ್ರೆ ಕೂಡ ಎಲ್ಲಿ ಸಿಗ್ತದೆ, ಸಿಕ್ಕೋದಿಲ್ಲ. ಪುಣ್ಯ ಅವರನ್ನು ಬಿಟ್ಟು ಬೇರೆಗೆ ಹೇಗೆ ಹೋಗೋದಿಕ್ಕೆ ಸಾಧ್ಯ ಅಲ್ವಾ? ಹಿಂದೆ ಮಾಡಿರುವ ಪುಣ್ಯ ಅದು ಹಾಗೆ.